Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಈ ವ್ಲಾಗ್ನ ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಬರ್ರಿ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಶನಿವಾರದ ವ್ಲಾಗ್ ನೋಡ್ರಿ. ನನಗೆ ಇದನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಲೇಟ್ ಆಗೈತಿ ಇದು ಅಪ್ಲೋಡ್ ಮಾಡೋದು. ಶಾರ್ಟ್ ವೀಡಿಯೋಸು ಮತ್ತು ಒಂದಷ್ಟು ಸ್ಟಿಚಿಂಗ್ ವೀಡಿಯೋಸ್ ಎಲ್ಲ ನಾನು ಅಪ್ಲೋಡ್ ಮಾಡಿದ್ನಲ್ಲ, ಹಾಗಾಗಿ ಈ ವ್ಲಾಗು ಪೆಂಡಿಂಗ ಉಳೀತು. ಅದಕ್ಕಾಗಿ ಫಸ್ಟ್ ಇದನ್ನು ಹಾಕಿ ನೆಕ್ಸ್ಟ್ ಕಂಟಿನ್ಯೂ ವೀಡಿಯೋ ಹಾಕೋಣ ಅಂತೇಳಿ ಇದನ್ನು ನಾನು ಇವತ್ತು ಅಪ್ಲೋಡ್ ಮಾಡಕತ್ತೀನಿ ನೋಡಿರಿ. ಶನಿವಾರ ಬೆಳಗ್ಗೆ ನಾನು ಎದ್ದ ಮಾಮೂಲಿ ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಟಬೇಕಲ್ಲ, ಹಾಗಾಗಿ ಅಡುಗೆ ಕೆಲಸನ ಶುರು ಮಾಡ್ಕೊಂಡಿನಿ. ಇವತ್ತು ಅಡುಗೆಗೆ ಬಿಸಿಬೇಳೆಬಾತು, ಬದನೆಕಾಯಿ ಎಣ್ಣೆಗಾಯಿ ಮತ್ತು ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ಬಿಸಿಬೇಳೆಬಾತ್ ಮಾಡೋಕೆ ಎಲ್ಲ ತರಕಾರಿನೂ ಕಟ್ ಮಾಡಿಕೊಂಡು ಇವಾಗ ಬಿಸಿಬೇಳೆಬಾತ್ ಮಾಡತ್ತೀನಿ ನೋಡಿರಿ. ನಾನು ಒಂದು ಕುಕ್ಕರ್ಗೆ ಒಂದು 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಅದು ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಗೋಡಂಬಿ, ಆಮೇಲೆ ಕರ್ಬೇವಿನ ಸೊಪ್ಪು ಒಂಚೂರು ಹಿಂಗೆ ಹಾಕ್ಕೊಂಡೀನಿ. ಬೇಕಂದ್ರೆ ಹಾಕ್ಕೊಬೋದು ಹಿಂಗೆ, ಇಲ್ಲಾಂದ್ರೆ ಇಲ್ಲ. ಹಾಕ್ಕೊಂಡು ಇದಕ್ಕೆ ಸ್ಲೈಸಾಗೆ ಕಟ್ ಮಾಡಿರುವಂಥ ಈರುಳ್ಳಿ, ಆಮೇಲೆ ಒಂದು ಟೊಮೆಟೊನು ಹಾಕ್ಕೊಂಡೇನಿ ನಾನು. ಹಾಕ್ಕೊಂಡು ಇದನ್ನು ಚೆಂದಾಗ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ನಾವು ಬೇಕಾಗಿರುವಂಥ ತರಕಾರಿನ ಆ್ಯಡ್ ಮಾಡ್ಕೋಬೋದು ನೋಡಿರಿ. ನಾನು ಇದಕ್ಕೆ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಸ್ವಲ್ಪ ಬಟಾಣಿ ಇದ್ದು ನೆನೆಸಿದ್ದು, ಹಾಗಾಗಿ ಅವನ್ನ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ. ನಾನು ನಮ್ಮ ಮನ್ಯಾಗ ಸ್ವಲ್ಪ ಖಾರ ತಿನ್ನೋದು ಕಡಿಮೆ, ಹಾಗಾಗಿ ಕಡಿಮೆ ಹಾಕಿದ್ದೀನಿ. ಇವಾಗ ಇದಕ್ಕೆ 2 ಚಮಚದಷ್ಟು ನಾನು ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕ್ಕೊಂಡೀನಿ. ಸ್ವಲ್ಪ ಬಿಸಿಬೇಳೆಬಾತ್ ಪೌಡ್ರ್ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚಲೋ ಇರ್ತೈತಿ, ಹಾಗಾಗಿ 2 ಚಮಚದಷ್ಟು ಹಾಕ್ಕೊಂಡೀನಿ ನಾನು. ಹಾಕಿ ಚಂದಾಗ ನೋಡ್ರಿ ಎಲ್ಲ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಕತ್ತೀನಿ. ಇದಕ್ಕೆ ನಾವು ಆವಾಗಲೇ ತೊಳೆದಿಟ್ಕೊಂಡಿದ್ವಲ್ಲ ಬೇಳೆ ಮತ್ತು ಅಕ್ಕಿ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನು ಇದಕ್ಕೆ 1 ಗ್ಲಾಸ್ ಬೇಳೆ, 1 ಗ್ಲಾಸ್ ಅಕ್ಕಿ ತೊಗೊಂಡೀನಿ ನೋಡಿರಿ. ಎರಡು ಸಮ ಪ್ರಮಾಣದೊಳಗೆ ತೊಗೊಂಡೀನಿ. ಹಂಗೆ ತೊಗೊಂಡ್ರೆ ಇದು ಬಿಸಿಬೇಳೆಬಾತು ಚಲೋ ಇರ್ತೈತಿ, ಇಲ್ಲಾಂದ್ರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಹಾಗಾಗಿ ಎರಡೂ ನಾನು ಸರಿಯಾಗಿ ಒಂದೊಂದು ಗ್ಲಾಸ್ನ ತೊಗೊಂಡೀನಿ. ಇವಾಗ ಇದಕ್ಕೆ ಅಕ್ಕಿ ಮತ್ತು ಬೇಳೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದಕ್ಕೆ ನೀರು ಜಾಸ್ತಿ ಹಾಕೋಬೇಕು. ನಾನು ಇದಕ್ಕೆ 2 ಗ್ಲಾಸು ತೊಗೊಂಡಿನಲ್ಲ, 1 ಗ್ಲಾಸು ಅಕ್ಕಿ, 1 ಗ್ಲಾಸ್ ಬೇಳೆ, ಅಂದ್ರೆ ಟೋಟಲ್ ನಾವು 4 ಗ್ಲಾಸ್ ನೀರು ಹಾಕಬೇಕಿತ್ತು. ನಾನು 6 ಗ್ಲಾಸಷ್ಟು ನೀರು ಹಾಕಿ ಇದನ್ನು ಕುಗ್ಸಾಕಿಟ್ಟೇನೆ ನೋಡಿರಿ. ಬಿಸಿಬೇಳೆಬಾತ ಸ್ವಲ್ಪ ತೆಳುವಾಗ ಇದ್ದರೆ ಚಲೋ ಇರ್ತೈತಿ, ಹಾಗಾಗಿ ಬಾತ್ ಮಾಡೋಕೆ ಕುಗ್ಸಾಕಿಟ್ಟು ಇವಾಗ ಬದ್ನಿಕಾಯಿ ಎಣ್ಗಾಯಿ ಮಾಡಿರತ್ತಂತೇಳಿ ಬದ್ನಿಕಾಯಿನ ಫಸ್ಟು ಕಟ್ ಮಾಡಿ ನೀರೊಳಗೆ ಹಾಕಕತ್ತೇನೆ ನೋಡಿರಿ. ಬದ್ನಿಕಾಯಿ ಎಣ್ಗಾಯಿ ಮಾಡೋಕೆ ಈ ರೀತಿ ಗುಂಡು ಬದ್ನಿಕಾಯಿ ತೊಗೋಬೇಕು, ಇದು ಚಲೋ ಇರ್ತೈತಿ ಟೇಸ್ಟ. ಹಾಗಾಗಿ ಮತ್ತು ಹಿಂದಿನ ತುಂಬಿರ್ತೈತಲ್ಲ ಅವನ್ನ ತೆಗಿಬಾರ್ದು ನೋಡಿರಿ, ಹಂಗೆ ನಾನು ಕಟ್ ಮಾಡಬೇಕು. ಕಟ್ ಮಾಡಿ ನೀಟಾಗಿ ಒಳಗೆ ಹುಳ ಅದು ಅದಾವೋ ಇಲ್ಲೋ ಅಂತೇಳಿ ನೋಡಿ ಚೆಕ್ ಮಾಡಿ ನೀರೊಳಗೆ ಇಡಬೇಕು.
ಒಂದೊಂದ್ರೊಳಗೆ ಹುಳ ಇರ್ತಾವೆ. ಹಾಗಾಗಿ ನೀರೊಳಗೆಲ್ಲ ಇಟ್ಕೊಂಡಾದ್ಮೇಲೆ ಒಂದು ಬಾಳ್ಗೆಗೆ ನಾನು ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಆಮೇಲೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಹಾಕ್ಕೊಂಡೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಬೇಕಾಗ್ತದೆ ನೋಡ್ರಿ. ಹಂಗಂದ್ರೆ ಈಗ ಬದ್ನೆಕಾಯಿ ಒಳಗೆ ಬದ್ನೆಕಾಯಿ ಎಣ್ಗಾಯಿ ಮಾಡಿದೀವಿ ಅಂದ್ರೆ ಅದಕ್ಕೆ ಜಾಸ್ತಿ ಗ್ರೇವಿ ಇತ್ತಂದ್ರೆ ಟೇಸ್ಟ್ ಚಲೋ ಇರ್ತೈತಿ ಇದು. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕ್ಕೊಂಡೀನಿ. ಇದಕ್ಕೆ ಹಾಕಿ ಚಂದಾಗ ಫ್ರೈ ಮಾಡ್ಕೊಂಡೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೀನಿ. ಮತ್ತು ಇದಕ್ಕೆ ಮಸಾಲೆ ಖಾರ ಬರ್ತೈತಲ್ಲ, ಅದನ್ನು ಹಾಕ್ಕೊಂಡೆ ನಾನು. ನಿಮ್ಮ ಹತ್ರ ಇಲ್ಲಾಂದ್ರೆ ಮಾಮೂಲಿ ಅಚ್ಚ ಖಾರದ ಪುಡಿನ ಯೂಸ್ ಮಾಡ್ಕೋಬೋದು. ಇಲ್ಲ ನಾವು ಹಸಿ ಖಾರ ತಿಂತೀವಪ್ಪ ಅಂತಂದ್ರೆ ಮೆಣಸಿನ್ಕಾಯಿನ ಈ ಟೈಮಲ್ಲಿ ಹಾಕ್ಕೋಬೇಕು ನೋಡ್ರಿ. ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೆ ನಾನು. ಇದನ್ನು ಹಾಕ್ಕೊಂಡು ಚಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಯಾರ ಟೇಸ್ಟ್ ಚಲೋ ಇರ್ತೈತಿ. ಆದ್ರೆ ನಮ್ಮ ಮನ್ಯಾಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಮಾಡಿದ್ದು ಅಷ್ಟೊಂದು ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಮಸಾಲೆ ಖಾರ ಹಾಕಿ ಮಾಡಾಕತ್ತೀನಿ. ಲಾಸ್ಟಿಗೆ ಇವಾಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಬೆಲ್ಲ, ಒಂಚೂರು ಹುಣಸೆ ಹುಳಿ ಹಾಕಿ ಚಂದಾಗ ಫ್ರೈ ಮಾಡಿಕೊಂಡು ಇವಾಗ ಇದನ್ನು ತಣ್ಣಗಾಗಕ್ಕೆ ಬಿಡಾಕತ್ತೀನಿ. ಮಿಕ್ಸಿಗೆ ಹಾಕಬೇಕಲ್ಲ, ಅದಕ್ಕಾಗಿ. ನೋಡಿರಿ, ಅದನ್ನು ತಣ್ಣಗೆ ಹಾಕಿಟ್ಟು ನಾನು ಚಪಾತಿ ಹಿಟ್ಟನ್ನು ಎಲ್ಲ ಕಲಸಿ ಇಟ್ಕೊಂಡೇನಿ. ನೆನೆದ್ರೆ ಚಲೋ ಆಕ್ಕವು ಚಪಾತಿ ಅಂತೇಳಿ. ಅಷ್ಟೊತ್ತಾಗಲೇ ಇದು ಸ್ವಲ್ಪ ತಣ್ಣಗಾಗಿತ್ತು. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳಕತ್ತೀನಿ ನಾನು. ಹುರಿದಿಟ್ಕೊಂಡಿರುವಂಥ ಈರುಳ್ಳಿ ಎಲ್ಲ ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಒಂದು 2 ಚಮಚದಷ್ಟು ನೋಡ್ರಿ ನಾನು ಹುಚ್ಚೆಳ್ಳು ಮತ್ತು ಕಡಲೆ ಬೀಜನ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೇನೆ, ಅದನ್ನು ನಾನು ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನು ಭಾಳ ನೈಸಾಗಿ ಪೇಸ್ಟ್ ಮಾಡ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿ ನೋಡ್ರಿ ಈ ರೀತಿ ಇರಬೇಕಿದೆ. ಇವಾಗ ರೆಡಿ ಆಗೈತಿ ಸ್ಟಫಿಂಗ. ನಾವು ಆವಾಗಲೇ ಬದ್ನೆಕಾಯಿನ ಹೆಂಚಿ ನೀರೊಳಗೆ ಇಟ್ಕೊಂಡಿದ್ದೀವಲ್ಲ, ಅದರೊಳಗೆ ನೀಟಾಗಿ ನೋಡ್ರಿ ಈ ರೀತಿ ಅಗಲ ಮಾಡಿ ನಾವು ಇದೇನು ಸ್ಟಫಿಂಗ್ ಮಾಡಿ ಇಟ್ಕೊಂಡಿವಲ್ಲ ಮಸಾಲೆ, ಅದನ್ನು ಅದರೊಳಗೆ ತುಂಬಬೇಕು. ಇದೇ ಥರ ಇನ್ನೊಂದು ಬಿಳಿ ಬದ್ನೆಕಾಯಿ ಅಂತೇಳಿ ಸಿಗ್ತತಿ, ಗುಂಡಗನ ಇರೋದು ಬಿಳಿ ಬದ್ನೆಕಾಯಿ. ಅದ್ರೊಳಗೆ ಮಾಡಿರಂತೂ ಇನ್ನೂ ಟೇಸ್ಟ್ ಚಲೋ ಇರ್ತತಿ. ಅದು ಬೇಗ ಕುದೀತತಿ, ಹಾಗಾಗಿ ಅದು ಟೇಸ್ಟ್ ಭಾಳ ಚಲೋ ಇರ್ತತಿ. ನಾನು ಅದು ಸಿಕ್ಕಾಗ ಅದನ್ನು ಮಾಡಿರ್ತೇನೆ, ಈ ಥರ ಬದ್ನೆಕಾಯಿ ಸಿಕ್ಕಾಗ ಇದನ್ನು ಮಾಡಿರ್ತೇನೆ ನೋಡಿರಿ. ಆದ್ರೆ ನಮ್ಮ ಕಡೆ ಜಾಸ್ತಿ ನಾವು ಈ ರೀತಿ ಗುಂಡು ಬದ್ನೆಕಾಯಿನ ಜಾಸ್ತಿ ಬಳಸ್ತೀವಿ. ಇವಾಗ ನೋಡಿರಿ ಎಲ್ಲ ಬದ್ನೆಕಾಯಿ ಎಲ್ಲ ನಾನು ತುಂಬಿಕೊಂಡು ಉಳಿದಿರೋ ಮಸಾಲೆನ ಎಲ್ಲ ಮೇಲ್ಗಡೆ ಹಾಕಾಕತ್ತೀನಿ. ನಾವು ಮಾಡಿದಾಗ ಒಂದು ಸರಿ ಯಾವಾಗಲೂ ಈ ಥರ ಏನದು ಗ್ರೇವಿನ ಜಾಸ್ತಿ ಮಾಡ್ಕೊಂಡಿರ್ತೇನೆ, ಯಾಕಂದ್ರೆ ರೈಸ್ ಒಳಗೆಲ್ಲ ಕಲ್ಸ್ಕೊಂಡು ತಿನ್ನೋಕೆ ನಮಗೆ ಸೇರ್ತತಿ. ಹಾಗಾಗಿ ಅದಕ್ಕೆ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ನಾನು ಸ್ವಲ್ಪನ ನೀರು ಹಾಕಿದ್ದೇನೆ. ಇದಕ್ಕೆ ಹಾಕಿ ಒಂದು 15ರಿಂದ 20 ನಿಮಿಷ ನೋಡಿರಿ ನಾವು ಸಣ್ಣಗೆ ಉರಿ ಒಳಗಿಟ್ಟ ಇದನ್ನು ಬೇಯಿಸ್ಕೋಬೇಕು. ಅವಾಗವಾಗ ಮಧ್ಯದಲ್ಲಿ ತೆಗೆದು ತಿರುಗಬೇಕು, ಅಂದ್ರೆ ಅದು ತಳ ಹಿಡಿತತಿ. ಹಾಗಾಗಿ ಅವಾಗವಾಗ ನಾವು ಕೈ ಆಡಿಸ್ತಾ ಇರ್ಬೇಕು ಇದಕ್ಕೆ. ಇವಾಗ ನೋಡಿರಿ ಬದನೆಕಾಯಿ ಪೂರಾ ಬೆಂದತಿ, ಬದನೆಕಾಯಿ ಎಣ್ಗಾಯಿ ರೆಡಿ ಆಗೈತಿ. ಸೇಮ್ ಇದೇ ಮಸಾಲೆಗೆ ನಾವು ಕ್ಯಾಪ್ಸಿಕಮ್, ಹೀರೆಕಾಯಿ ಎಲ್ಲ ಹಾಕಿ ಮಾಡ್ಕೋಬೋದು, ಟೇಸ್ಟ್ ಚಲೋ ಇರ್ತೈತಿ. ಮತ್ತು ತೊಂಡೆಕಾಯಿನೂ ಹಾಕಿ ಮಾಡ್ಬೋದು. ಇವತ್ತು ನಮ್ಮ ಮನ್ಯಾಗ ನೋಡ್ರಿ ಇಷ್ಟಿತ್ತು ಊಟ: ಚಪಾತಿ, ಬದ್ನೆಕಾಯಿ ಎಣ್ಗಾಯಿ ಮತ್ತು ಬಿಸಿಬೇಳೆಬಾತು. ನಮ್ಮ ಮನೆಯವ್ರಿಗೆ ನಾಷ್ಟ ಎಲ್ಲ ಹಾಕ್ಕೊಟ್ನಿ, ಅವರು ನಾಷ್ಟ ಮಾಡಕತ್ತಿದ್ರು. ಮತ್ತು ಅವರಿಗೆ ಬಾಕ್ಸಿಗೇನು ಎಲ್ಲ ನಾನು ರೆಡಿ ಮಾಡಕತ್ತೀನಿ ನೋಡಿರಿ.
ಎಲ್ಲ ಅವರು ಹೋದ್ಮೇಲೆ ಸಾನ್ವಿನ ನಾನು ಸ್ಕೂಲಿಗೆ ಕಳಿಸಿ ಬಂದಿದ್ನಿ. ಆಮೇಲೆ ಮತ್ತು ನೆಕ್ಸ್ಟ್ ಹಂಗೆ ಸಣ್ಣ ಪುಟ್ಟ ಕೆಲಸಗಳಿದ್ದು ಅವನ್ನೆಲ್ಲ ಮುಗಿಸಿ ಮತ್ತು ಸಾನ್ವಿನ ಸ್ಕೂಲಿಗೆ ಹೋಗಿ ಕರ್ಕೊಂಡು ಬಂದು ಆಕೆಗೆ ಊಟ ಮಾಡಿಸಿ ಮಲಗಿಸಿ ನಾನಿವಾಗ ಊಟ ಮಾಡಕತ್ತೀನಿ. ಸಂಜೆ ಮುಂದೆ ಇವತ್ತು ಸ್ನಿಗ್ಧನ್ ಬರ್ಡೇ ಇತ್ತಲ್ಲ, ಹಾಗಾಗಿ ಸಾನ್ವಿನ ರೆಡಿ ಮಾಡಿ ಫಸ್ಟ್ ಕಳ್ಸತ್ತೀನಿ. ಆಮೇಲೆ ನಾನು ರೆಡಿಯಾಗಿ ಹೋಗಬೇಕು. ಸಾನ್ವಿಗೆ ನೋಡ್ರಿ ಒಂದು ವೈಟ್ ಕಲರ್ ಫ್ರಾಕ್ ಹಾಕಿದ್ದೆ ನಾನು. ಹೆಂಗೆ ಕಾಣಿಸತ್ತಾಳೆ ಸಾನ್ವಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಇವಾಗ ರೆಡಿಯಾಗಿ ಮೇಲ್ಗಡೆ ಹೋಗಿದ್ದೇನೆ. ನೋಡ್ತಿರ್ಬೋದು ಎಷ್ಟು ಚಂದ ಮಾಡಿದಾರೆ ಅವರು ಡೆಕೋರೇಷನ್. ಹಿಂದ್ಗಡೆ ಬಲೂನ್ಸು ಮತ್ತು ಅದು ಹ್ಯಾಪಿ ಬರ್ತಡೇ ಅಂತೆಲ್ಲ ಬರ್ದಿದ್ದೈತಲ್ಲ, ಅದೆಲ್ಲ ಅಮೆಜಾನ್ನಲ್ಲಿ ತರಿಸಿದಾರಂತ ನೋಡ್ರಿ ಅವ್ರೆ. ಅದು 600 ಸಮಥಿಂಗ್ ಏನೋ ಐತಿ, ಅದ್ರ ಭಾಳ ಚಂದ ಕಾಣಕತ್ತಿತ್ತು. ನಾನು ಅಂದ್ಕೊಂಡು ನೆಕ್ಸ್ಟ್ ಇಯರ್ ಸಾನ್ವಿ ಬರ್ಡೇ ಬಂದಾಗ ಇದೇ ರೀತಿ ತರಿಸ್ಬೇಕಂತೇಳಿ ನಾನು ಈ ವರ್ಷದ ಬರ್ಡೇಗೆ ಅಂದ್ಕೊಂಡಿದ್ನಿ. ಸುಮಾರಷ್ಟು ಚೆಕ್ ಮಾಡಿದ್ನಿ, ಆದ್ರೆ ಅವು ಹೆಂಗೆ ಬರ್ತಾವೆ ಏನು ಅಂಥೇಳಿ ನಾನು ತರಿಸಿರಲಿಲ್ಲ. ಆದ್ರೆ ಇವಾಗ ಇವ್ರದ್ದು ನೋಡಿನಲ್ಲ, ಇದು ಭಾಳ ಚಂದ ಅನ್ಸಕತ್ತಿತ್ತು. ಹಾಗಾಗಿ ನಾನು ನೆಕ್ಸ್ಟ್ ಇಯರ ಇದೇ ರೀತಿನ ತರಿಸಿ ಹಿಂಗೆ ಡೆಕೋರೇಟ್ ಮಾಡೋಣ ಸಾನ್ವಿ ಬರ್ಡೇಗೆ ಅಂತ ಅಂದ್ಕೊಂಡೇನಿ. ಇವಾಗ ನೋಡ್ರಿ ಅವರ ನೆಂಟರೆಲ್ಲ ಬಂದಿದ್ದರು, ಮತ್ತು ಫ್ರೆಂಡ್ಸ್, ಸ್ನಿಗ್ಧಾನ್ ಫ್ರೆಂಡ್ಸ್ ಇಲ್ಲಿ ಮನೆ ಹತ್ತಿರ ಇರೋರೆಲ್ಲ ಬಂದಿದ್ದರು. ಎಲ್ಲರೂ ಸೇರಿ ಇವಾಗ ನಾವು ಕೇಕ್ ಕಟಿಂಗ್ನ ಮಾಡಕತ್ತೀವಿ. ನಾನು ಲಾಸ್ಟ್ ಇಯರ್ ಹಂಗೆ ರಿಯಲ್ ವಾಯ್ಸನ್ನು ಹಾಕಿಬಿಟ್ಟಿದ್ನಿ. ಈ ಸರಿ ಹಾಕ್ಬೇಕಂತಂದ್ರೆ ಅವರು ಅಲ್ಲಿ ಏನದು ಬ್ಲೂಟೂತಲ್ಲಿ ಹಾಡು ಹಾಕಿಬಿಟ್ಟಿದ್ರು, ಹಾಗಾಗಿ ಕಾಪಿರೈಟ್ ಬರ್ತದಂತೇಳಿ ನಾನು ಎಲ್ಲನೂ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡಕತ್ತೀನಿ. ಇವಾಗ ಕೇಕ್ ಕಟಿಂಗ್ ಆಯ್ತು ನೋಡ್ರಿ. ಈಕಿದ ಬರ್ಡೇ ಇದ್ದಿದ್ದು 24thiಗಿತ್ತು, ಆದ್ರೆ ಮಂಡೇ ಇತ್ತು, ಇವ್ರು ಸ್ಯಾಟರ್ಡೇ ಮಾಡಿರೋ ಬರ್ಡೇನ. ಸ್ಯಾಟರ್ಡೇ ಆದರೆ ಎಲ್ಲರೂ ಬರ್ತಾರಲ್ಲ, ಹಾಗಾಗಿ ಸ್ಯಾಟರ್ಡೇ ಮಾಡಿರೋ. ಇವಾಗ ನೋಡ್ರಿ ಸಾನ್ವಿನೂ ಹೊಂಟಾಳ. ಸಾನ್ವಿ ಮತ್ತು ಸ್ನಿಗ್ಧ ಇಬ್ಬರು ಕ್ಲೋಸ್ ಫ್ರೆಂಡ್ಸು. ಅವ್ರು ಡೈಲಿ ಅಷ್ಟೇ ಒಬ್ರನ್ನ ಬಿಟ್ಟು ಒಬ್ರು ಇರೋದನ್ನೇ ಇಲ್ಲ. ಇವಾಗ ಕೇಕೆಲ್ಲ ಕಟ್ ಮಾಡಕತ್ತಾರ ನೋಡ್ರಿ. ಕಟ್ ಮಾಡಿ ಹಂಗೆ ಮಕ್ಕಳನ್ನೆಲ್ಲ ಕಳಿಸಿ ಫೋಟೋ ತೆಗೆದ್ರಾತಂಥೇಳಿ ಇವಾಗ ಮಕ್ಕಳನ್ನೆಲ್ಲ ಕಳ್ಸತ್ತೀವಿ. ಮತ್ತು ಅವ್ರು ಜಾಸ್ತಿ ಯಾರನ್ನೂ ಕರೆದಿರಲಿಲ್ಲ, ನಮ್ಮ ಮನೆ ಹತ್ರ ಹುಡುಗರು ಮತ್ತು ನಾವಷ್ಟೆ. ಇನ್ನೆಲ್ಲ ಅವರ ಸಿಸ್ಟರು ಬ್ರದರ್ಸು ಎಲ್ಲ ಬಂದಿದ್ದರು. ಮೇಲ್ಗಡೆ ಟೆರಸ್ ಮೇಲೆ ಮಾಡಿದರು. ಹೋದ ವರ್ಷ ಆದ್ರೆ ಇದಿನ್ನೂ ಕೆಲಸ ನಡೀತಾ ಇತ್ತು ಟೆರಸ್ ಮೇಲಿಂದ, ಹಾಗಾಗಿ ಮನ್ಯಾಗನ ಮಾಡಿದರು. ಆದರೆ ಈ ಸರಿ ಎಲ್ಲ ಕಂಪ್ಲೀಟಾಗಿ ಮುಗ್ದೈತಿ, ಹಾಗಾಗಿ ಮೇಲ್ಗಡೆನ ಮಾಡಿದಾರೆ ನೋಡ್ರಿ. ಬರ್ಡೇ ಭಾಳ ಚಂದ ಆಯಿತು ಈ ವರ್ಷ. ನೋಡ್ರಿ ಇವಾಗ ಮಕ್ಕಳಿಗೆಲ್ಲ ನಿಲ್ಲಿಸಿ ನಾವು ಫೋಟೋ ತಗೊಳಕತ್ತೀವಿ. ಇಷ್ಟು ಜನ ಎಲ್ಲ ಫ್ರೆಂಡ್ಸ್ ನೋಡ್ರಿ ಸಾನ್ವಿಗೆ ಮತ್ತು ಸ್ನಿಗ್ಧಾಗ. ಸಾನ್ವಿ ಪಕ್ಕ ಅದನ್ಲ ಸಿದ್ಧಾಂತ ಅಂತೇಳಿ, ಅವ ಮಾತ್ರ ಅವರ ದೊಡ್ಡಮ್ಮನ ಮಗ, ಸ್ನಿಗ್ಧ ಅವರ ದೊಡ್ಡಮ್ಮನ ಮಗ ನೋಡ್ರಿ. ಅವ ಬೇರೆ ಏರಿಯಾದೊಳಗೆ ಇರ್ತಾನೆ. ಇನ್ನು ಮಿಕ್ಕಿದ ಮಕ್ಕಳೆಲ್ಲ ನಮ್ಮನೆ ಹತ್ರ ಇರೋ ಹುಡುಗರ ನೋಡ್ರಿ. ಸಾನ್ವಿ ಕಾಣಿಸ್ವಾಳ ಅಂತೇಳಿ ಆಕಿನ ಮುಂದೆ ಕರೆಸಿ ನಿಲ್ಸಿದ್ದೀವಿ ಫೋಟೋದಲ್ಲಿ. ಆಕಿ ಸಣ್ಣಕ್ಕಿದಾಳಲ್ಲ, ಹಾಗಾಗಿ ಕಾಣಿಸತ್ತಿರಲಿಲ್ಲ. ಮೊದಲು ಹಾಗೆ ಫೋಟೋ ತೆಗ್ದೀವಿ. ಆಮೇಲೆ ಅವರು ಕ್ಯಾಪ್ ತಂದಿದ್ರಂತ, ಬರ್ಡೇ ಕ್ಯಾಪು, ಅದು ನೆನಪಾಗಿರಲಿಲ್ಲ. ಲಾಸ್ಟಿಗೆ ಇವಾಗ ನೋಡ್ರಿ ಬರ್ಡೇ ಕ್ಯಾಪನ್ನು ಹಾಕಿ ಒಂದು ಫೋಟೋ ತೆಗೀನಂತೇಳಿ ಫೋಟೋನ ತೆಗಿಯಾಕತ್ತೀವಿ. ಸಿಂಪಲ್ಲಾಗಿ ಆದ್ರೂ ಸೆಲೆಬ್ರೇಷನ ಚಲೋ ಆಯಿತು.
ಎಲ್ಲ ಮಕ್ಕಳಿಗೆಲ್ಲ ಫೋಟೋ ತೆಗೆಸಿ ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಕೊಟ್ಟು ನಾವು ಅವ್ರನ್ನ ಫಸ್ಟೆಲ್ಲ ಮಕ್ಕಳನ್ನೆಲ್ಲ ಮನೆಗೆ ಕಳಿಸಿದ್ದೀವಿ. ಅಂದ್ರೆ ಮಕ್ಕಳು ಊಟ ಎಲ್ಲ ಏನು ಮಾಡಲಿಲ್ಲ, ಬರೀ ಸ್ನ್ಯಾಕ್ಸು ಅಂದ್ರೆ ಸಮೋಸ, ಕೇಕು, ಚಿಪ್ಸ್ ಎಲ್ಲ ತರಿಸಿದ್ರು, ಅದನ್ನು ತಿಂದರು. ಊಟ ಎಲ್ಲ ಇವರಿಗೆ ಮಕ್ಕಳಿಗೆಲ್ಲ ಪಾರ್ಸಲ್ ಮಾಡಿ ಮನೆಗೆ ಕಳಿಸಿ ನಾವು ಲಾಸ್ಟಿಗೆ ಊಟ ಮಾಡಿ ಹಂಗೆ ಅವರು ನಮ್ಮ ಮನೆಯವ್ರಿಗೂ ಕೊಟ್ಟು ಕಳಿಸಿದ್ರು ನೋಡಿರಿ. ಮೊಸರನ್ನ, ಬಾತು, ಗುಲಾಬ್ ಜಾಮೂನು, ಸಮೋಸ, ಚಿಪ್ಸು ಎಲ್ಲ ನಾನು ನಮ್ಮ ಮನೆಯವ್ರಿಗೆ ತೊಗೊಂಡೋಗಿ ಕೊಟ್ನಿ. ಇಷ್ಟ ನೋಡ್ರಿ ಇವತ್ತಿನ ಬರ್ಡೇ ಸೆಲೆಬ್ರೇಷನು. ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.